ಎಲ್ಲರಿಗೂ ನಮಸ್ಕಾರ. ಬರುವಾಗ ಏನೊತ್ತು ಬಂದೆಯೋ ಮನುಸ, ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ ಎಂಬ ಈ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಬರುವಾಗ ಏನೊತ್ತು ಬಂದೆಯೋ ಮನುಸ, ಬರುವಾಗ ಏನೊತ್ತು ಬಂದೆಯೋ ಮನುಸ, ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ, ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ. ಬರುವಾಗ ಏನೊತ್ತು ಬಂದೆಯೋ ಮನುಸ, ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ. ಬಂದೋಗುವ ನಡುವಲ್ಲಿ ಎಲ್ಲಿಲ್ಲದ ನಾನು ನನದೆಂಬ ಈ ಕುರುಡು ಭ್ರಾಂತಿ ಯಾತಕೋ ಮನುಸ. ಬಂದೋಗುವ ನಡುವಲ್ಲಿ ಎಲ್ಲಿಲ್ಲದ ನಾನು ನನದೆಂಬ ಈ ಕುರುಡು ಭ್ರಾಂತಿ ಯಾತಕೋ ಮನುಸ. ಬರುವಾಗ ಏನೊತ್ತು ಬಂದೆಯೋ ಮನುಸ, ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ. ನಾನು ನನದೆಂಬ ಈ ಕುರುಡು ಭ್ರಾಂತಿ ಬಲು ಕಾಲ ಉಳಿಯಲ್ಲವೋ ಮನುಸ. ನಾನು ನನದೆಂಬ ಈ ಕುರುಡು ಭ್ರಾಂತಿ ಬಲು ಕಾಲ ಉಳಿಯಲ್ಲವೋ ಮನುಸ. ಈ ಕುರುಡು ಭ್ರಾಂತಿ ವಾಂತಿಯಾಗುವ ಕಾಲ ಬಲು ದೂರಿಲ್ಲವ ಮನುಸ. ಈ ಭ್ರಾಂತಿ ಅನ್ನೋ ವಾಂತಿ ಬಂದಾರೆ ನೀನು ಈ ಭೂಮಿ ಮೇಲೆ ಉಳಿಯಲ್ಲವೋ ಮನುಸ. ಈ ಭ್ರಾಂತಿ ಅನ್ನೋ ವಾಂತಿ ಬಂದಾರೆ ನೀನೀ ಭೂಮಿ ಮೇಲೆ ಉಳಿಯಲ್ಲವ ಮನುಸ. ಈ ಭೂಮಿ ಮೇಲೆ ನೀನುಳಿಯಲ್ಲವೋ ಮನುಸ. ಬರುವಾಗ ಏನೊತ್ತು ಬಂದೆಯೋ ಮನುಸ, ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ. ಬಿಟ್ಟು ಬೀಡೋ ಬಿಟ್ಟು ಬಾರೋ ನಾನು ನನದೆಂಬ ಭ್ರಾಂತಿಯ ಮನುಸ. ಆ ಬಿಟ್ಟು ಬೀಡು ಬಿಟ್ಟು ಬಾರೋ ನಾನು ನನದೆಂಬ ಭ್ರಾಂತಿಯ ಮನುಸ. ಈ ಭ್ರಾಂತಿ ವಾಂತಿಯಾಗುವ ಮೊದಲು ಕಣ್ಣು ತೆರೆದು ನೋಡೋ ನಿನ್ನೆದುರಿಗಿರುವ ಬೆಳಕಿನ ದಾರಿಯ ಮನುಸ. ಈ ಭ್ರಾಂತಿ ವಾಂತಿಯಾಗುವ ಮೊದಲು ಕಣ್ಣು ತೆರೆದು ನೋಡೋ ನಿನ್ನೆದುರಿಗಿರುವ ಬೆಳಕಿನ ದಾರಿಯ. ಈ ಬೆಳಕಿನ ದಾರಿಲಿ ನಿತ್ಯ ನೀ ನಡೆದೋದರೆ ನೀ ಮುಟ್ಟುವ ಗುರಿ ಮುಟ್ಟಬಹುದೋ ಮನುಸ. ಈ ಬೆಳಕಿನ ದಾರಿಲಿ ನಿತ್ಯ ನೀ ನಡೆದೋದರೆ ನೀ ಮುಟ್ಟುವ ಗುರಿಯ ಮುಟ್ಟಬಹುದೋ ಮನುಸ. ನೀ ಮುಟ್ಟುವ ಗುರಿಯ ಮುಟ್ಟಬಹುದು ಮನುಸ. ಬರುವಾಗ ಏನೊತ್ತು ಬಂದೆಯೋ ಮನುಸ, ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ. ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ. ಹೋಗುವಾಗ ಏನೊತ್ತು ಒಯ್ಯುವೆಯೋ ಮನುಸ.